So ಈ ಬಜೆಟ್ ಯಾವ ರೀತಿಯಾಗಿರುತ್ತೆ? ಚುನಾವಣಾ ವರ್ಷವಾಗಿರೋದ್ರಿಂದ ಈ ವರ್ಷದಲ್ಲಿ ಯಾವೆಲ್ಲ ಬಂಪರ್ಗಳನ್ನ ನೀಡಲಾಗತ್ತೆ? ಬಿಬಿಎಂಪಿ ಕೂಡ ಇದೆ, ಮುಂದಿನ ವರ್ಷಕ್ಕೆ ರಾಜ್ಯ ಚುನಾವಣೆ ಕೂಡ ಬರುತ್ತೆ. ಅದರಲ್ಲಿ ಯಾವ ರೀತಿಯಾಗಿ ಯಾರನ್ನ ಓಲೈಕೆ ಮಾಡುವಂತ ಬಜೆಟ್ ಇದಾಗಿರುತ್ತೆ, ಅಥವಾ ಹೊಸ ಮೊಟ್ಟ ಮೊದಲನೇದಾಗಿ ಬೊಮ್ಮಾಯಿಯವರು ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇರುವಂತದ್ದನ್ನು ನೋಡ್ತಾ ಇದ್ದಾಗ ಏನಿರುತ್ತೆ ಅನ್ನುವಂಥ ಕುತೂಹಲ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಸೊ ಎಲ್ಲಾ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ಸೊ ನಿರೀಕ್ಷೆಗಳಂತೂ ಬೆಟ್ಟದಷ್ಟಿರುತ್ತೆ, ಈ ಬಜೆಟ್ ಅಲ್ಲಿ ನಮ್ಗೆ ಹಾಗಾಗ್ಬೇಕು ಹೀಗಾಗ್ಬೇಕು ಅಂತ ಹಲವು ವಲಯಗಳಲ್ಲಿ. ಸೊ ಈಗ ಸಿಎಂ ಬೊಮ್ಮಾಯಿ ಅವರ ಬಜೆಟ್ ಮಂಡನೆಗೆ ಕ್ಷಣಗಳನ್ನೇ ನಡೀತಾ ಇದೆ. ಕ್ಷಣಗಳನ್ನೇ ಅನ್ನೋದಕ್ಕೆ ಇನ್ನೂ ಒಂದೂವರೆ ಗಂಟೆ ಇದೆ. ಸೊ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಬಜೆಟ್ ಅನ್ನ ಮುಖ್ಯಮಂತ್ರಿಗಳು ಮಂಡಿಸಲಿದ್ದಾರೆ. ಸೊ ಅದಕ್ಕೂ ಮುಂಚೆ ಒಂದು ಸಭೆ ಕೂಡ ನಡೆಸ್ತಾರೆ. ಸಿಎಂ ಬೊಮ್ಮಾಯಿಗೆ ಇದು ಮೊಟ್ಟ ಮೊದಲನೇ ಬಜೆಟ್ ಆಗಿದೆ. ಹಾಗಾಗಿ ನಿರೀಕ್ಷೆಗಳು ಹಲವರಲ್ಲಿದೆ. ಯಾವ ನಿರೀಕ್ಷೆಗಳನ್ನ ಅವ್ರು ಫುಲ್ಫಿಲ್ ಮಾಡ್ತಾರೆ ಅನ್ನೋದನ್ನ ನೋಡಬೇಕು. ನಿರೀಕ್ಷೆಗಳ ಭಾರದೊಂದಿಗೆ ಬಜೆಟ್ ಅನ್ನ ಮಂಡಿಸ್ತಾರೆ. ಅವರ ಪಕ್ಷಕ್ಕೂ ಕೂಡ ಅಷ್ಟೇ ನಿರೀಕ್ಷೆ ಇದೆ, ಸರ್ಕಾರದಲ್ಲಿರುವಂಥವ್ರಿಗೂ ಕೂಡ ಅಷ್ಟೇ ನಿರೀಕ್ಷೆ ಇದೆ, ಜನಸಾಮಾನ್ಯರಿಗೂ ಇನ್ನೊಂದು ನಿರೀಕ್ಷೆ ಇದೆ. ಆ ನಿರೀಕ್ಷೆಗಳನ್ನ ಹೇಗೆ ಹೇಗೆ ಅದನ್ನ ಫುಲ್ಫಿಲ್ ಮಾಡ್ತಾರೆ ಅನ್ನೋದನ್ನ ಗಮನಿಸಬೇಕು. ಮಗದೊಂದು ಕಡೆಗೆ ದೇವರ ಮೊರೆ ಹೋಗಿದ್ದಾರೆ ಆ ಬಸವರಾಜ ಬೊಮ್ಮಾಯಿಯವರು. ನೋಡ್ತಾ ಇದ್ರ ದೃಶ್ಯಾವಳಿಗಳಲ್ಲಿ. ಮಗದೊಂದು ಕಡೆಗೆ ಬಜೆಟ್ನ ಪ್ರತಿಗಳೆಲ್ಲವೂ ಕೂಡ ಈಗ ಬರ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಸೊ ಒಂದು ಕಡೆಗೆ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳು ದೇವರಿಗೆ ದೀರ್ಘ ನಮಸ್ಕಾರವನ್ನು ಹಾಕ್ತಾ ಇದ್ದಾರೆ, ಅಲ್ಲಲ್ಲಿ ಪೂಜೆಯನ್ನ ಮಾಡಿಸ್ತಾ ಇದ್ದಾರೆ. ಅದಾದ ನಂತರ ಹನ್ನೆರಡು ಮೂವತ್ತಕ್ಕೆ ಬಜೆಟ್ ಅನ್ನ ಮಂಡಿಸ್ತಾರೆ. ಸೊ ಅವ್ರು ಯಾವುದೇ ದೇವರ ಹತ್ರ ಹೋದ್ರೂ ಕೂಡ ಜನ ಅವ್ರು ಮಂಡಿಸುವಂತ ಬಜೆಟ್ನಲ್ಲಿ ನಮಗೇನು ಸಿಕ್ಕಿದೆ ಅನ್ನುವಂಥ ಪ್ರಶ್ನೆ, ಅದಕ್ಕೆ ಉತ್ತರವನ್ನ ಕಂಡುಕೊಳ್ತಾರೆ. ಅದು ಸಿಕ್ಕಾಗ್ಲೇನೆ ಅವ್ರಿಗೆ ಸಮಾಧಾನ. ದೇವರು ಬಂದ್ಬಿಟ್ಟು ತಥಾಸ್ತು ಅಂತ ಹೇಳಕ್ಕಾಗಲ್ಲ ಇಲ್ಲಿ. ಯಾರನ್ನ ಹೇಗೆ ಸಮಾಧಾನವನ್ನ ಪಡಿಸುವಂತ ಬಜೆಟ್ ಆಗುತ್ತೋ, ಅಥವಾ ಆರ್ಥಿಕವಾಗಿ ನಾವು ಇನ್ನೊಂದಿಷ್ಟು ಸಬಲರಾಗಬೇಕು ರಾಜ್ಯ ಅನ್ನುವಂಥ ವಿಚಾರದಲ್ಲಿ ಏನಾದರೂ ಮಂಡನೆ ಕಾನ್ಸಂಟ್ರೇಷನ್ ಆಗುತ್ತೋ, ಅಥವಾ ಮುಂದಿನ ಚುನಾವಣೆಗೆ ನಾವು ಹೇಗೆ ಓಲೈಕೆಯನ್ನ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿರುತ್ತೋ, ಎರಡು ಸಮಸ್ಯೆಗಳ ಮಧ್ಯದಲ್ಲಿ ಈ ಬಜೆಟ್ ಆಗ್ತಾ ಇದೆ. ಒಂದು, ಆರ್ಥಿಕವಾಗಿ ನಾವಿನ್ನೂ ಕೂಡ ವಾಪಸ್ ಬಂದಿಲ್ಲ ಟ್ರ್ಯಾಕಿಗೆ ಕೊರೋನಾದಿಂದಾಗಿ. ಇನ್ನೊಂದು ಕಡೆಗೆ ಕೇಂದ್ರ ನಮಗೆ ಏನು ಕೊಡಬೇಕಾಗಿತ್ತು ಅದನ್ನು ಕೊಟ್ಟಿಲ್ಲ ಅನ್ನುವಂಥದ್ದು. ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸ್ ನಾವಿದ್ರೂ ಕೂಡ ಇಡೀ ದೇಶದಲ್ಲಿ ಹೈ ಎರಡನೇದವ್ರು ನಾವೇ ಇರೋದು, ಹೈಯೆಸ್ಟ್ ಆಗಿ ಟ್ಯಾಕ್ಸ್ ಅನ್ನ ಪೇ ಮಾಡುವಂಥವ್ರು. ಸೊ ಎಲ್ಲ ಇರಬೇಕಾದ್ರೆ ನಮಗೆ ಬರುವಂತಹ ದುಡ್ಡು ನಮಗೆ ಬಂದಿಲ್ಲ. ಸೊ ಅದು ಒಂದು ಕಡೆಗೆ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇನ್ನೊಂದು ಕಡೆಗೆ ಈಗ ಉಕ್ರೇನ್ ಮತ್ತು ರಷ್ಯಾದಲ್ಲಿ ನಡೀತಾ ಇರುವಂತಹ ಆ ಸಂಗ್ರಾಮದ ಮಧ್ಯದಲ್ಲಿ ಏನೆಲ್ಲ ಹೊಡೆತಗಳು ಬೀಳುತ್ತೆ, ಯಾವ ರೀತಿಯಾಗಿ ಹೊಡೆತಗಳು ಬೀಳುತ್ತೆ, ಈ ಕಡೆಗೆ ಪೆಟ್ರೋಲ್ ಏರಿಕೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದು ಮಾರ್ಚ್ ಏಳು ಎಂಟನೇ ತಾರೀಕಿನ ನಂತರ ಪೆಟ್ರೋಲ್ ಏರಿಕೆ ಆಗುತ್ತೆ. ಆ ಏರಿಕೆ ಆದಂತಹ ಸಂದರ್ಭವನ್ನ ಹೇಗೆ ನಿಭಾಯಿಸ್ಕೊಳ್ಳೋಕೆ ಸಾಧ್ಯ ಆಗತ್ತೆ, ಸೊ ಅದನ್ನೆಲ್ಲವನ್ನ ಕೂಡ ನೋಡ್ಕೊಳ್ಬೇಕಾಗತ್ತೆ. ಅತಿ ಮುಖ್ಯವಾಗಿ ಈಗ ಜನರು ಯಾವ ರೀತಿಯಲ್ಲಿ ಅದಕ್ಕೆ ರೆಸ್ಪಾಂಡ್ ಮಾಡ್ತಾರೆ ಅಂತ ಹೇಳಿ. ಪೆಟ್ರೋಲ್ ಎಲ್ಲ ನೂರ ಐವತ್ತು ರೂಪಾಯಿಗೆ ನೂರ ಮೂವತ್ತು ರೂಪಾಯಿಗೆಲ್ಲ ಹೊರಟ್ರೆ ಕರ್ತೆ ಏನು? ಸೊ ಬಜೆಟ್ನಲ್ಲಿ ಏನಿರಬಹುದು, ನಿರೀಕ್ಷೆ ಮಾಡೋಕ್ಕೇನಿದೆ, ಎಲ್ಲ ನಿರೀಕ್ಷೆಯನ್ನ ಮಾಡ್ಬೋದು. ಹೊಸ ಯೋಜನೆಗಳನ್ನ ಘೋಷಣೆ ಮಾಡ್ತಾರೆ ಚುನಾವಣಾ ವರ್ಷ ಆಗಿರೋದ್ರಿಂದ.
ಮಾಡಬಹುದು ಮಾಡಬಹುದು ಯಾಕಂದ್ರೆ ಮೊಟ್ಟ ಮೊದಲೇ ಅವ್ರದ್ದು ಬಜೆಟ್ ಆಗಿದೆ. ಯಾವುದರ ಬೆಲೆ ಏರಿಕೆ ಆಗಬಹುದು, ಯಾವುದರ ಬೆಲೆ ಇಳಿಕೆಯಾಗತ್ತೆ ಅನ್ನುವಂಥದ್ದು ಬಹಳ ದೊಡ್ಡ ವ್ಯತ್ಯಾಸ ಆಗ್ಲಿಕ್ಕಿಲ್ಲ. ಅದು ಬೊಮ್ಮಾಯಿಯವರ ಬಜೆಟ್ ಮೇಲಿನ ನಿರೀಕ್ಷೆಗಳೇನು ಅಂತ ಹೇಳಿ ದೊಡ್ಡ ಪರಿಣಾಮಗಳನ್ನು ಬೀರ್ಲಿಕ್ಕಿಲ್ಲ ಬೇರೆ ಏರಿಕೆದು. ಬಟ್ ಯಾವುದಕ್ಕೆ ರಿಲೀಫನ್ನು ಕೊಡ್ತಾರೆ ಅಂತ ಹೇಳಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಆಗ್ತಾ ಇರುವಂತಹ ವ್ಯತ್ಯಾಸಗಳಿಂದಾಗಿ ಜನಸಾಮಾನ್ಯರಿಗೆ ಬೀಳುವಂತಹ ಹೊಡೆತಗಳನ್ನು ಅವರು ನಿಭಾಯಿಸ್ಕೊಳ್ಳೋಕೆ ಹೇಗೆ ಸಾಧ್ಯ ಆಗುತ್ತೆ, ಯಾವುದಕ್ಕೆ ಒಂದಿಷ್ಟು ರಿಲೀಫನ್ನು ಕೊಡ್ತಾರೆ, ಅದು ಅತಿ ಮುಖ್ಯ. ನೋಡಬೇಕು. ಕಳೆದ ಒಂದು ವಾರದಿಂದಲೂ ಕೂಡ ಅವರು ಬೇರೆ ಕಡೆಗೆಲ್ಲ ತಲೆ ಕೆಡಿಸ್ಕೊಂಡಿಲ್ಲ, ಬಜೆಟ್ ಬಗ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡ್ಕೊಂಡಿದ್ದಾರೆ. ಬಜೆಟ್ ಅವರದ್ದು ಮೊಟ್ಟ ಮೊದಲನೇದಾಗಿ. ಸೊ ಹಾಗಾಗಿ ಬಹಳ ನಿರೀಕ್ಷೆಗಳು ಕೂಡ ಜನರಿಗಿದೆ, ಅವರು ಅಷ್ಟೇ ಉತ್ಸಾಹದಲ್ಲೂ ಕೂಡ ಇರ್ತಾರೆ. ರಾಜ್ಯ ಬಜೆಟ್ ಗಾತ್ರ ಎರಡು ಪಾಯಿಂಟ್ ಆರೂವರೆ ಎರಡು ಪಾಯಿಂಟ್ ಆರು ಸೊನ್ನೆ ಲಕ್ಷ ಕೋಟಿ ದಾಟುವಂಥ ಸಾಧ್ಯತೆ ಇದೆ. ರಾಜ್ಯ ಬಜೆಟ್ನ ಗಾತ್ರ ಇದು. ಬಿ ಪಿ ಎಲ್ ಪಡಿತದಾರರಿಗೆ ಒಂದು ಕೆಜಿ ಹೆಚ್ಚುವರಿ ಅಕ್ಕಿಯನ್ನು ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಮಾಡಬಹುದು. ಅದು ಹಿಂದಿಂದೆ ಕಡಿಮೆ ಮಾಡಿಬಿಟ್ಟು ನಾವು ಜಾಸ್ತಿ ಮಾಡಿದೀವಿ ಅನ್ನೋಂಥ ಹೇಳ್ಕೊಳ್ಳುವಂಥ ಮಾತುಗಳಿದೆ ಅದರಲ್ಲಿ. ಪೆಟ್ರೋಲ್ ಡೀಸೆಲ್ ಸುಂಕ ಯಥಾಸ್ಥಿತಿ ಕಾಪಾಡುವಂತಹ ಸಾಧ್ಯತೆ ಇದೆ. ಯಥಾಸ್ಥಿತಿ ನೀವು ಕಾಪಾಡಿಕೊಂಡ್ರೆ ಆಗಲ್ಲ, ಅದರ ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತೆ. ಕಾರಣ ಈಗ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ತೈಲ ಬೆಲೆಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಹಳೆಯದಕ್ಕೂ ಇದಕ್ಕೂ ವ್ಯತ್ಯಾಸ ಬಹಳ ಇದೆ, ನೀವು ಬಂದಂಥ ಸರ್ಕಾರಕ್ಕೂ ಈಗಿರುವಂಥದ್ದಕ್ಕೂ. ಮದ್ಯಪ್ರಿಯರಿಗೆ ಕಿಕ್ ಇಳಿಯಲಿದೆಯಾ ಗೊತ್ತಿಲ್ಲ, ಇಳಿಯತ್ತಾ ಏರುತ್ತಾ? ಶೇಕಡ ಹತ್ತಕ್ಕೂ ಹೆಚ್ಚು ಅಬಕಾರಿ ಸುಂಕ ಹೆಚ್ಚಳ ಸಾಧ್ಯತೆ ಇದೆ ಅಂತಿದ್ದಾರೆ. ಕಾರಣ ಒಂದು ಕಡೆಗೆ ಕಡಿಮೆ ಮಾಡಿಕೊಂಡ್ರೆ ಒಂದು ಕಡೆಗೆ ಏರಿಕೆಯನ್ನ ಮಾಡ್ಕೊಳ್ಬೇಕು, ಹಾಗಾಗಿ ಈ ಕಡೆಗೆ ಅಬಕಾರಿ ಸುಂಕವನ್ನು ಏರಿಕೆ ಮಾಡುವಂಥ ಸಾಧ್ಯತೆ ಇದೆ. ಜಲಸಂಪನ್ಮೂಲ ಮತ್ತು ಸಮಾಜ ಕಲ್ಯಾಣ ಗ್ರಾಮೀಣಾಭಿವೃದ್ಧಿಗೆ ಬಂಪರ್ ಸಾಧ್ಯತೆ ಇದೆ ಅಂತಿದ್ದಾರೆ. ದುಡ್ಡಿದ್ರೆ ತಾನೇ ಬಂಪರ್ ಸಾಧ್ಯತೆ. ಸೊ ದುಡ್ಡು ಇದೆಯಾ ಇಲ್ವಾ ಅನ್ನೋದನ್ನ ನೋಡಬೇಕಾಗಿದೆ ಮೊದಲನೇದಾಗಿ ಈಗ. ಸೊ ಮೇಕೆದಾಟು, ಮಹದಾಯಿ, ಕೃಷ್ಣ ಮೂರನೇ ಹಂತದ ಯೋಜನೆಗೆ ಅನುದಾನ, ಅಯ್ಯೋ ಪ್ರತಿ ಬಜೆಟ್ನಲ್ಲೂ ಇದನ್ನು ಹೇಳ್ತಾನೆ ಇರ್ತಾರಪ್ಪ, ಅದಾಗುತ್ತೋ ಯಾವಾಗಾಗುತ್ತೋ ಗೊತ್ತಿಲ್ಲ, ಪ್ರತಿ ಸಲನೂ ಘೋಷಣೆ ಮಾಡ್ತಾನೆ ಇರ್ತಾರೆ. ತಾಲೂಕು ಮಟ್ಟದಲ್ಲೂ ಕೂಡ ಗೋಶಾಲೆಗಳ ನಿರ್ಮಾಣಕ್ಕೆ ಹೆಚ್ಚಿನ ಅನುದಾನ ಘೋಷಣೆ ಅಂತ ಹೇಳ್ತಾ ಇದ್ದಾರೆ. ಸಾಧ್ಯತೆಗಳು ತಾಲೂಕು ಮಟ್ಟದಲ್ಲಿ. ಮುಂಬೈ, ಬೆಂಗಳೂರು, ಚೆನ್ನೈ ಕೈಗಾರಿಕಾ ಕಾರಿಡಾರ್ಗಳಲ್ಲಿ ಟೌನ್ಶಿಪ್ ಅನ್ನ ನಿರ್ಮಾಣ ಮಾಡುವಂಥದ್ದು ಇದು ಕೇಂದ್ರದ ಇದರಲ್ಲಿ ಬರುತ್ತೆ ಅಂತ ಕಾಣಿಸುತ್ತೆ. ಸೊ ಪೂರ್ಣ ಪ್ರಮಾಣದಲ್ಲಿ ರಾಜ್ಯದ್ದಿಲ್ಲ, ಅದ್ರಲ್ಲಿ ಶೇರಿಂಗಲ್ಲಿ ಏನೋ ಇರಬೇಕು. ಆಂಜನೇಯ ಆಂಜನೇಯ ಜನ್ಮಸ್ಥಳ ಅಂದರೆ ಕೊಪ್ಪಳದಲ್ಲಿ ಅಂಜನಾದ್ರಿ ಬೆಟ್ಟ ಏನಿದೆ ಅದರ ತೀರ್ಥಕ್ಷೇತ್ರದ ಅಭಿವೃದ್ಧಿಗೆ ಅದನ್ನು ಘೋಷಣೆ ಮಾಡಿದ್ರು ಮುಖ್ಯಮಂತ್ರಿಗಳು. ಅದಕ್ಕೆ ಕೊಡಲೇಬೇಕಾಗುತ್ತೆ, ಕಾರಣ ಅವ್ರು ಘೋಷಣೆ ಮಾಡಿ ಬಂದಿರೋದ್ರಿಂದ ಅದಕ್ಕೊಂದಿಷ್ಟು ಅನುದಾನವನ್ನು ಇಡ್ತಾರೆ, ಯಾವ ಅನುಮಾನವೂ ಕೂಡ ಇಲ್ಲ ಅದರಲ್ಲಿ. ಉತ್ತರ ಕರ್ನಾಟಕ ಭಾಗಕ್ಕೆ ಬಂಪರ್ ಸಾಧ್ಯತೆ ಅಂತಿದ್ದಾರೆ. ಸಮಸ್ಯೆ ಏನು ಗೊತ್ತಾ, ಉತ್ತರ ಕರ್ನಾಟಕ ಭಾಗದವ್ರು ಯಾರಾದರೂ ಮುಖ್ಯಮಂತ್ರಿ ಆದರೆ ಆ ಕಡೆಗೆ ಬಂಪರೇ ಇರೋದಿಲ್ಲ, ಈ ಕಡೆನೇ ಜಾಸ್ತಿ ಇರುತ್ತೆ. ಅದೇ ಸಮಸ್ಯೆಗಳು ಕೆಲವು ಟೈಮಲ್ಲಿ. ಹುಬ್ಬಳ್ಳಿಯಲ್ಲಿ ಜಯದೇವ ಮತ್ತು ಕಿದ್ವಾಯಿಯಲ್ಲಿ ಕ್ಯಾನ್ಸರ್ ಕೇಂದ್ರ ಆಸ್ಪತ್ರೆಗಳನ್ನು ಮಾಡ್ಕೊಳ್ತಾರೆ ಅಂತಿದ್ದಾರೆ. ಹುಬ್ಬಳ್ಳಿಯಲ್ಲಿ ಆಲ್ರೆಡಿ ಇದೆ, ಅದನ್ನ ಇನ್ನೊಂದಿಷ್ಟು ಹೆಚ್ಚಿಗೆ ಮಾಡಬೇಕು ಅಂತ ಇದೆ, ನೋಡೋಣ ಏನ್ ಮಾಡ್ತಾರೆ. ಅನಿವಾಸಿ ಭಾರತೀಯರ ಜ್ಞಾನ ಬಳಕೆಗೆ ಮರಳಿ ತಾಯ್ನಾಡಿಗೆ ಯೋಜನೆಯನ್ನ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ರಾಜ್ಯ ಸರ್ಕಾರಿ ನೌಕರರಿಗೆ ವೇತನ ಸಮಿತಿಯನ್ನು ರಚನೆ ಮಾಡುವಂತಹ ಸಾಧ್ಯತೆ ಇದೆ. ಹ್ಞೂ ಬಿಡ್ತಾರಾ? ನಿಮ್ದೆಲ್ಲ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಈಗ ನಮ್ದು ಮಾಡಲ್ಲ ಅಂತಂದ್ರೆ ಸರ್ಕಾರಿ ನೌಕರರು ಬಿಡ್ತಾರಾ? ಕೇಳೇ ಕೇಳ್ತಾರೆ.
ನೀವು ಬಜೆಟ್ ಇಲ್ಲ ದುಡ್ಡಿಲ್ಲ ಅನ್ಕೊಂಡು ಅನ್ಕೊಂಡೆ ನಿಮ್ಮದೆಲ್ಲ ಏರಿಕೆ ಮಾಡ್ಕೊಂಡ್ಬಿಟ್ರಿ, ನಮ್ಮದು ಏರಿಕೆ ಮಾಡಲ್ಲ ಅಂತಂದ್ರೆ ಹೆಂಗೆ ಅಂತ ಕೇಳ್ತಾರೆ. ಅದಕ್ಕೆ ಮಾಡೇ ಮಾಡ್ತಾರೆ, ಅದಕ್ಕೆ ಸಮಿತಿಯನ್ನು ರಚನೆ ಮಾಡ್ತಾರೆ. ಒಂದೆಡೆ ಬಿ ಬಿ ಎಂ ಪಿ ಚುನಾವಣೆಯ ಲೆಕ್ಕಾಚಾರ, ಸೊ ಅದು ಡೆಫಿನೆಟ್ ಆಗಿ ಈ ವರ್ಷಕ್ಕೆ ಬೇಕು. ಅದರಲ್ಲಿ ಏನೇನು ಬೇಕು ಅದಕ್ಕೆ ಬಿ ಬಿ ಎಂ ಬೆಂಗಳೂರಿಗೂ ಕಾನ್ಸಂಟ್ರೇಟ್ ಮಾಡಬೇಕು. ಬಜೆಟ್ನಲ್ಲೂ ಬೆಂಗಳೂರಿಗೆ ಬಂಪರ್ ಘೋಷಣೆ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಆಗುತ್ತಾ, ಮಾಡ್ತಾರಾ? ಮಾಡಲೇಬೇಕಾಗತ್ತೆ, ಇಲ್ಲದೇ ಇದ್ರೆ ಬಿಡ್ತಾರಾ? ಚುನಾವಣೆ ಗಮನದಲ್ಲಿಟ್ಕೊಂಡು ಜನಪ್ರಿಯ ಯೋಜನೆಗಳ ಸಾಧ್ಯತೆ ಇದೆ ಅಂತ ಹೇಳಿ ಡೆಫಿನೆಟ್ ಆಗಿರುತ್ತೆ. ಒಂದೆಡೆ ಬಿ ಬಿ ಎಂ ಪಿ ಚುನಾವಣೆ, ಮುಂದಿನ ವರ್ಷ ರಾಜ್ಯ ಚುನಾವಣೆ, ಸೊ ಎಲ್ಲವೂ ಕೂಡ ಈಗ ಕನಸುಗಳನ್ನ ಕಾಣಿಸುವಂತಹ ಬಜೆಟ್ ಆಗುತ್ತಾ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಏನೋ ಹಾಗೆ ಅನಿಸ್ತಾ ಇದೆ, ಚುನಾವಣಾ ಬಜೆಟೇ, ಇನ್ಯಾವ ಅನುಮಾನವೂ ಕೂಡ ಇಲ್ಲ ಅದು. ಸೊ ಅದಕ್ಕೆ ಚುನಾವಣಾ ಬಜೆಟ್ ಅಂತ ಕರೆಯೋದಕ್ಕಿಂತಲೂ ಕೂಡ ಕನಸುಗಳನ್ನ ಕಾಣಿಸುವಂತ ಬಜೆಟ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನಿಸುತ್ತೆ ನನಗೆ. ಸೊ ಬೆಂಗಳೂರಿಗೆ ಬಂಪರ್ ಕೊಡುಗೆ ನೀಡುವಂತಹ ಸಾಧ್ಯತೆ ಇದೆ. ಬೆಂಗಳೂರಿಗೆ ಬಂಪರ್ ಇದರಲ್ಲಿ ಕಾರಣ ಎಲೆಕ್ಷನ್ ಇರೋದ್ರಿಂದ ಇನ್ನೊಂದು ಎರಡು ತಿಂಗಳಲ್ಲಿ ಎಲೆಕ್ಷನ್ ಆಗಬೇಕಾಗತ್ತೆ. ಸೊ ಎಲೆಕ್ಷನಿಗೆ ಏನೆಲ್ಲ ಬೇಕೋ ಅದರೆಲ್ಲ ಕೊಡುವಂಥ ಕೆಲಸವನ್ನ ಮಾಡ್ತಾರೆ, ಫಂಡಿಂಗನ್ನು. ಸೊ ಬಿ ಖಾತಾ ಸ್ವತ್ತುಗಳನ್ನು ಎ ಖಾತಾ ಸ್ವತ್ತುಗಳಾಗಿ ಪರಿವರ್ತನೆಗೆ ಯೋಜನೆ ಅಂತೇಳಿ ಅದನ್ನು ಈಗಾಗಲೇ B B M P announce ಮಾಡಿತ್ತು. ಆ ವಿಚಾರದಲ್ಲಿ ಅದಕ್ಕೆ ತುಂಬ ತಂದಿರಲಿಲ್ಲ, ಅದನ್ನು ಆ ವಿಚಾರದಲ್ಲಿ ಚರ್ಚೆ ಆಗಿತ್ತು. ಹದಿನೈದು ವರ್ಷಗಳ ನರಳಾಟಕ್ಕೆ ಬ್ರೇಕ್ ಹಾಕಿ ಬಜೆಟ್ನಲ್ಲಿ ಕೊಡುಗೆ ಅಂತ ಅಂತಿದ್ದಾರೆ, ನೋಡಬೇಕು. ಬಟ್ ಬಿ ಬಿ ಎಂ ಪಿಯಲ್ಲಿ ಈಗಾಗಲೇ ಆ ವಿಚಾರದಲ್ಲಿ ಚರ್ಚೆ ಆಗಿದೆ, ಬಿ ಖಾತಾ ವಿಚಾರದಲ್ಲಿ ಎ ಖಾತಾವನ್ನು ಕೊಡಬೇಕು ಅಂತ ಹೇಳಿ. ಸೊ ಬೆಂಗಳೂರಿನಲ್ಲಿ ಒಟ್ಟು ಆರು ಪಾಯಿಂಟ್ ಒಂದು ಆರು ಲಕ್ಷಕ್ಕೂ ಹೆಚ್ಚು ಬಿ ಖಾತಾ ಸ್ವತ್ತುಗಳಿವೆ, ಅದನ್ನ ಎ ಖಾತಾ ಮಾಡಬೇಕು ಅಂತ ಹೇಳಿ ಅದಕ್ಕೆ ಸುಮಾರು ಒಂದು ಒಂದು ವರ್ಷದಿಂದಲೂ ಕೂಡ ಅದಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಒಂದು ಮೂರ್ನಾಲ್ಕು ತಿಂಗಳುಗಳ ಹಿಂದೆ ಆ ವಿಚಾರದಲ್ಲಿ ಬಿ ಬಿ ಎಂ ಪಿ ಒಂದೇನೋ ಸ್ಟ್ಯಾಂಡ್ ತಗೊಂಡಿತ್ತು ಸರ್ಕಾರವೂ ಕೂಡ. ದಂಡ ಶುಲ್ಕವನ್ನು ನಿಗದಿ ಮಾಡಿ ಮುಂದಿನ ನಿರ್ಧಾರವನ್ನು ಮಾಡ್ತಾರೆ. ಸರ್ಕಾರಕ್ಕೆ ಸುಮಾರು ಎರಡು ಸಾವಿರ ಕೋಟಿಗೂ ಹೆಚ್ಚು ಆದಾಯ ನಿರೀಕ್ಷೆ ಅಂತಿದ್ದಾರೆ. ಈಗ ಸರ್ಕಾರ ಏನು ಅಂತಂದ್ರೆ ಯಾವುದೇ ಮೂಲದಿಂದ ಆದಾಯ ಬರಬೇಕು, ಆದಾಯವನ್ನ ಮಾಡ್ತಾ ಇರೋದು. ಬಟ್ ಘೋಷಣೆಗಳನ್ನ ಮಾಡ್ತಾ ಇರ್ತಾರೆ. ಘೋಷಣೆಗಳು ಅನುಷ್ಠಾನಕ್ಕೆ ಬರುತ್ತೋ ಇಲ್ಲೋ ಅದು ಗೊತ್ತಿಲ್ಲ, ಬಟ್ ಆದಾಯ ಮಾತ್ರ ಬರಬೇಕು. ಕಾರಣ ಚುನಾವಣಾ ವರ್ಷವಾಗಿರೋದ್ರಿಂದ ಕನಸುಗಳನ್ನ ಕಾಣಿಸ್ಬೇಕಲ್ವ ರಾಜ್ಯದ ಜನತೆಗೆಲ್ಲ. ಸೊ ಬೆಂಗಳೂರಿಗೆ ಬಂಪರ್ ಕೊಡುಗೆ ನೀಡುವಂತಹ ಸಾಧ್ಯತೆ ಇದೆ.